ಪೆಹಲ್ಗಾಮ್ ಪ್ರದೇಶದ ಬೈಸರನ್ ಭಾರತದ ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದು ಖ್ಯಾತಿ ಪಡೆದಿರುವ ಪ್ರದೇಶದ ಮೇಲೆ ಭಯೋತ್ಪಾದಕ ದಾಳಿ, ಆ ದಾಳಿಯ ಒಂದು ವಿಶ್ಲೇಷಣೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇತ್ತೀಚೆಗೆ ನಡೆದ ಪೆಹಲ್ಗಾಮ್ನ ಭಯೋತ್ಪಾದಕ ದಾಳಿಯ ಕುರಿತು ತಿಳಿಯೋಣ. ಆ ದಾಳಿ ನಡೆದಿದ್ದು ಇಪ್ಪತ್ತೆರಡು ಏಪ್ರಿಲ್. ಅಲ್ಲಿ ಸಂಭವಿಸಿದ ಸಾವುಗಳು ಇಪ್ಪತ್ತೆಂಟು, ಹದಿನೈದರಿಂದ ಇಪ್ಪತ್ತು ಜನ ಗಾಯಾಳುಗಳಾದರು. ಯಾರು ಒಪ್ಪಿದ್ರೂ ಒಪ್ಪದೇ ಇದ್ರೂ ಕೂಡ ಎಲ್ಲರೂ ಒಪ್ಪುವಂಥ ಒಂದು ವಿಚಾರ ಅಂದರೆ ಈ ದಾಳಿಗೆ ಧಾರ್ಮಿಕ ಲಿಂಕ್ ಇದೆ. ಮೀಡಿಯಾಗಳಲ್ಲಿ ಏನೇನೋ ಬೊಗಳೆ ಬಿಡ್ತಾ ಇದ್ದಾರೆ. ಅದೊಂದು ಉದ್ದೇಶಪೂರಿತ ಹಿಂದೂಗಳ ಮೇಲಾದ ಕೃತ್ಯವಂತೂ ಹೌದು. ಅದನ್ನು ಇಲ್ಲಿರುವ ಈ ನೆಲದ ಈ ಮಣ್ಣಿನ ಪ್ರತಿಯೊಬ್ಬರು ಒಪ್ಪಲೇಬೇಕು. ಅದೆಲ್ಲವೂ ಒಂದು ಕಡೆ ಇರಲಿ. ಈ ದಾಳಿ ಏಕಾಯಿತು ಎನ್ನುವುದು ನಮ್ಮ ಪ್ರಶ್ನೆ. ಈ ವಿಚಾರವನ್ನು ನಾವು ತಿಳಿಯುವುದಕ್ಕೆ ಈ ಹಿಂದೆ ನಡೆದ ಹಲವು ಘಟನೆಗಳ ಸರಣಿಯನ್ನು ಅವಲೋಕಿಸುತ್ತಾ ನಿಜ ಕಾರಣಗಳನ್ನು ಅರಿಯೋಣ. ಘಟನೆ ನಡೆದ ಸಮಯವನ್ನು ನೋಡಿ ಸ್ನೇಹಿತರೆ. ಘಟನೆ ನಡೆದ ಸಮಯ ಅದು ಭಾರತಕ್ಕೆ ಅಮೆರಿಕಾದ ಅಂದರೆ ಯು ಎಸ್ನ vice president J D Vance ಭೇಟಿ ಕೊಟ್ಟಿರ್ತಕ್ಕಂತಹ ಸಮಯ. ಅವರ ಭೇಟಿ ಇಪ್ಪತ್ತೊಂದು ಏಪ್ರಿಲಿಂದ ಇಪ್ಪತ್ನಾಲ್ಕು ಏಪ್ರಿಲ್ವರೆಗೆ ಇತ್ತು. ಏಕೆ ಭೇಟಿ ಕೊಟ್ಟಿದ್ರು ಅವರು ಅಂದರೆ ಭಾರತದೊಂದಿಗೆ ದ್ವಿಪಕ್ಷೀಯ ವ್ಯಾಪಾರದ ಮಾತುಕತೆಗಳು ಮತ್ತು ಒಪ್ಪಂದಗಳನ್ನು ಮಾಡಿಕೊಳ್ಳುವುದಕ್ಕೆ ಜೆ ಡಿ ವ್ಯಾನ್ಸ್ ಅಮೆರಿಕದಿಂದ ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಬೇಕಾದಂಥ ಒಂದು ವಿಚಾರ ಅಂದರೆ ಅಮೆರಿಕ ಮತ್ತು ಚೀನಾ ಈ ಎರಡು ದೇಶಗಳ ಮಧ್ಯ ಬಹುದೊಡ್ಡದಾದಂತಹ ಒಂದು ವ್ಯಾಪಾರದ ಯುದ್ಧ ನಡೀತಾ ಇದೆ. ಅದನ್ನು trade war two point O ಅಂತ ಕರಿತೀವಿ. ಇದು ವ್ಯಾಪಾರಿ ಯುದ್ಧ ಆ ಎರಡು ಬಲಿಷ್ಠ ದೇಶಗಳ ಮಧ್ಯೆ ನಡೀತಾ ಇದೆ. ಅದರ ವಿಚಾರಗಳು ಭಾರತದ ಸುತ್ತ ಹರಡಿವೆ. ಅದನ್ನು ಭೌಗೋಳಿಕ ರಾಜಕೀಯದ ಆಟ ಅಂತ ನಾವು ಕರಿಬೇಕು. ಅದೊಂದು ಭೌಗೋಳಿಕ ಅಂದರೆ ಜಿಯೋ ಪಾಲಿಟಿಕ್ಸ್ ಗೇಮ್. ಅದೊಂದು ಅಂಥ ಗೇಮ್ ಭಾರತದ ಸುತ್ತ ಈ ಚೀನಾ ಮತ್ತು ಅಮೆರಿಕಾದವರು ಆಡ್ತಾ ಇದ್ದಾರೆ. ಏನದು ಆಟ? ಜೆ ಡಿ ವ್ಯಾನ್ಸ್ ಬರುವ ಮೊದಲೇ ಒಂದು ಸುದ್ದಿ ಚೀನಾ ಬಿಟ್ಟಿತ್ತು. ಅಂದರೆ ಒಂದು ತಿಂಗಳು ಎರಡು ತಿಂಗಳ ಮೊದಲು ಒಂದು ಸುದ್ದಿಯನ್ನು ಹರಿಬಿಟ್ಟಿತ್ತು. ಏನದು ಅಂದರೆ ಚೀನಾ ಭಾರತದ ವಸ್ತುಗಳನ್ನು ಆಮದು ಮಾಡಿಕೊಳ್ಳಲು ತನ್ನ ಮಾರುಕಟ್ಟೆಯನ್ನು ತೆರೆಯುತ್ತಿದೆ ಅಂತ. ಚೀನಾ ಭಾರತದ ವಸ್ತುಗಳನ್ನು ಕೊಂಡುಕೊಳ್ಳಲಿಕ್ಕೆ, ಆಮದು ಮಾಡಿಕೊಳ್ಳಲಿಕ್ಕೆ ತನ್ನ ಮಾರುಕಟ್ಟೆಯನ್ನು ತೆರೀತಾ ಇದೆ ಅನ್ನೋದಕ್ಕೆ ಅನ್ನೋದನ್ನು. ಚೀನಾ ಮೂಲತವಾಗಿ ಒಂದು ರಫ್ತು ಮಾಡುವ ದೇಶ, ಅದು ಆಮದು ದೇಶವಲ್ಲ. ಆ ಕಾರಣಕ್ಕೆ ಇದೆಲ್ಲವೂ ಬೋಗಸ್ ನ್ಯೂಸ್ ಚೀನಾ ಬಿಟ್ಟಿತ್ತು. ಅದು ನಮಗೆ ನೆನಪಿರಬೇಕು. ಈ ಮಾತು ಏಕೆ ಆಡ್ತು ಚೀನಾ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಆಡ್ತು ಆ ಮಾತಂದರೆ, ಅಮೆರಿಕಾದಲ್ಲಿ ಟ್ರಂಪ್ ಸರ್ಕಾರ ಬಂದ ನಂತರ ಎರಡುನೂರ ನಲವತ್ತೈದು ಪ್ರತಿಶತ ಶೇಕಡ ಎರಡುನೂರ ನಲವತ್ತೈದು ಪ್ರತಿಶತ ಟ್ಯಾರಿಫನ್ನು ಚೈನಾದ ವಸ್ತುಗಳ ಮೇಲೆ ಹೇರಿದೆ. ಇದು ಚೀನಾ ಯಾವತ್ತಿಗೂ ಊಹಿಸಿರಲಿಲ್ಲ. ಇಂಥ ದೊಡ್ಡ ಹೊಡೆತವನ್ನು ಅಮೆರಿಕ ಚೀನಾಕ್ಕೆ ಕೊಟ್ಟಿದೆ ವ್ಯಾಪಾರದಲ್ಲಿ. ಚೀನಾ ವಸ್ತುಗಳು ವಸ್ತುಗಳನ್ನು ತಯಾರಿಸಿ ಜಾಗತಿಕವಾಗಿ ಮಾರಾಟ ಮಾಡುತ್ತೆ. ಜಾಗತಿಕವಾಗಿ ದೊಡ್ಡ ಮಾರುಕಟ್ಟೆಯನ್ನು ಚೀನಾ ಹೊಂದಿದೆ. ಅಮೆರಿಕಾದ ಈ ನೀತಿಯಿಂದಾಗಿ ಚೀನಾಕ್ಕೆ ಒಳಗೊಳಗೆ ಸಿಕ್ಕಾಪಟ್ಟೆ ಸಂಕಟವಾಗಿದೆ. ಈ ಸಂಕಟದ ಪರಿಣಾಮವಾಗಿ ವಸ್ತುಗಳು ಮಾರಾಟವಾಗ್ತಾ ಇಲ್ಲ. ಮಾರಾಟವಾಗದೆ ಚೀನಾದ ದೊಡ್ಡ ದೊಡ್ಡ ಗೋಡಾವನ್ಗಳಲ್ಲಿ ವಸ್ತುಗಳು ಹಾಗೆ ಬಿದ್ದುಕೊಂಡಿವೆ. ಅದು ಅಮೆರಿಕ ಚೀನಾದ ದೊಡ್ಡ ಆಮದು ದೇಶ. ಹೆಚ್ಚು ವಸ್ತುಗಳನ್ನು ಅಮೆರಿಕ ಚೀನಾದಿಂದ ತರಿಸ್ಕೋತಿತ್ತು. ಇವತ್ತು ಅವೆಲ್ಲಕ್ಕೂ ಟ್ಯಾರಿಫ್ ಹೆಚ್ಚು ಮಾಡಿ ಪ್ರಮಾಣ ಕಡಿಮೆಯಾಗಿದೆ ಮತ್ತು ಮಾರಾಟವಾಗುವುದು ಕೂಡ ಕಡಿಮೆಯಾಗಿದೆ. ಅದಕ್ಕಾಗಿ ಚೀನಾದ ಅಧ್ಯಕ್ಷನಾಗಿರ್ತಕ್ಕಂಥ ಕ್ಸಿ ಜಿನ್ಪಿಂಗ್ ಏನು ಮಾಡ್ತಿದ್ದಾನೆ ಗೊತ್ತಾ? ವಿದೇಶಗಳಿಗೆ ಪ್ರವಾಸ ಮಾಡ್ತಾ ಇದ್ದಾನೆ. ಅಂದರೆ ಸ್ಥಳೀಯ ಜನರು ಕೊಂಡುಕೊಳ್ಳುವುದಕ್ಕೆ ನೀತಿಗಳನ್ನು ರೂಪಿಸ್ತಾ ಇದ್ದಾನೆ.
ಯಾಕೆಂದರೆ ಅಲ್ಲಿ ಉತ್ಪಾದನೆಯಾದ ವಸ್ತುಗಳೆಲ್ಲವೂ ಅಲ್ಲೇ ಉಳಿದು ಬಿಟ್ಟರೆ ಅವರ ಜಾಗತಿಕ ಮಾರುಕಟ್ಟೆಗೆ ದೊಡ್ಡ ಹೊಡೆತ ಬೀಳುತ್ತದೆ ಅನ್ನೋದರ ಮುನ್ಸೂಚನೆಯಾಗಿ ಕ್ಸಿ ಜಿನ್ಪಿಂಗ್ ಹಲವು ದೇಶಗಳಿಗೆ ಪ್ರವಾಸ ಮಾಡಿ ವ್ಯಾಪಾರ ಒಪ್ಪಂದಗಳನ್ನು ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಭಾರತದೆಡೆಗೆ ಚೀನಾ ಮುಖ ಮಾಡಿದೆ. ಚೀನಾ ಭಾರತದ ವಸ್ತುಗಳನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಬೋಗಸ್ ಹೇಳಿದ ಕಾರಣ ಇದು. ಈ ವಿಚಾರ ಯು ಎಸ್ ವೈಸ್ ಪ್ರೆಸಿಡೆಂಟ್ ಭೇಟಿಯೊಂದಿಗೆ ಸಂಬಂಧಿಸಿದೆ. ಅವರು ಭೇಟಿ ನೀಡತಕ್ಕಂಥ ಸಂದರ್ಭಕ್ಕೂ ಮತ್ತು ಈ ಮಾತುಗಳು ಬರ್ತಿರೋದಕ್ಕೂ ಒಂದು ಏನೋ ಸಂಬಂಧ ಇದೆ. ಆ ಸಂಬಂಧವನ್ನು ನಾವು ತೆರೆಯೋಣ. ಟ್ರಂಪ್ ಯಾಕೆ ವೈಸ್ ಪ್ರೆಸಿಡೆಂಟನ್ನು ಕಳಿಸಿದ್ರು ನೆನ್ಪಿಟ್ಕೋಬೇಕು. ಟ್ರಂಪ್ ಯಾಕೆ ಜೆ ಡಿ ವ್ಯಾನ್ಸ್ನನ್ನು ಕಳಿಸಿದ್ರು ಭಾರತಕ್ಕೆ? ಭಾರತ ಈಗ ಯು ಎಸ್ಗೆ ಅತಿದೊಡ್ಡ ಟ್ರೇಡ್ ಡೆಸ್ಟಿನೇಷನ್, ಜಾಗತಿಕ ಮಾರುಕಟ್ಟೆಯ ಸ್ಥಳವಾಗುವಂಥ ಸೂಪರ್ ಪವರ್. ಉದಾಹರಣೆಗೆ ಆ್ಯಪಲ್ ಕಂಪನಿ ಚೀನಾದಲ್ಲಿ ಇಷ್ಟು ದಿನ ಉತ್ಪಾದನೆ ಮಾಡ್ತಾ ಇತ್ತು. ಆ ಕಂಪನಿ ಚೀನಾದಲ್ಲಿ ತನ್ನ ಉತ್ಪಾದನಾ ಕೇಂದ್ರವನ್ನು ಸ್ಥಗಿತಗೊಳಿಸಿ ಈಗ ಭಾರತಕ್ಕೆ ಶಿಫ್ಟ್ ಮಾಡಿದೆ. ಅದರಂತೆ ಈಗಾಗಲೇ ಗೂಗಲ್, ಅಮೆಜಾನ್, ಫೋರ್ಡ್ ಮುಂತಾದ ಕಂಪನಿಗಳು ಕೂಡ ಭಾರತಕ್ಕೆ ಶಿಫ್ಟ್ ಆಗಿವೆ. ಎಲ್ಲ ವ್ಯಾಪಾರ ಭಾರತಕ್ಕೆ ಶಿಫ್ಟ್ ಆಗಿಬಿಟ್ರೆ ಚೀನಾಗೆ ಸಂತೃಪ್ತಿಯ ಅತೃಪ್ತಿ. ಅದು ಅವರಿಗೆ ಒಳ್ಳೆಯ ಸುದ್ದಿ ಅಲ್ಲ, ಅದು ನುಂಗಲಾರದ ತುತ್ತು. ಉದಾಹರಣೆಗೆ ನಿಮ್ಮ ಅಂಗಡಿಯ ಗ್ರಾಹಕರು ನನ್ನ ಅಂಗಡಿಗೆ ಬಂದರೆ ನೀವು ಖುಷಿಯಾಗಿರಲ್ಲ ಅಷ್ಟೇ. ಅದನ್ನು ನಾವು ತಿಳ್ಕೋಬೇಕು. ಮುಂದೆ ಚೀನಾ ಒಂದು ಮಾತು ಹೇಳಿತ್ತು ಮತ್ತೆ, dragon and elephant must dance together ಅಂತೇಳಿ. ಭಾರತದೆಡೆಗೆ ಬರಲಿಕ್ಕೆ ಚೀನಾ ಬಹಳಷ್ಟು ಮುನ್ಸೂಚನೆಗಳನ್ನು ಕೊಟ್ಟಿದೆ. ಕಾಂಪಿಟೇಷನ್ ಪ್ಲಸ್ ಕೋಆಪರೇಷನ್ ಅಂತೇಳಿ ಹೀಗೆ ಹಲವು ಸೂಚನೆಗಳನ್ನು ಚೀನಾ ಕೊಡ್ತಾ ಇದೆ. ಚೀನಾ ಸಂಪೂರ್ಣವಾಗಿ ಭಾರತ ಮತ್ತು ಅಮೆರಿಕದ ವ್ಯಾಪಾರವನ್ನು, ಭಾರತ ಮತ್ತು ಅಮೆರಿಕವನ್ನು ಅವಲಂಬಿಸಲೇಬೇಕಾದಂತಹ ದೇಶ. ಅದಕ್ಕಾಗಿ ಇಲ್ಲಿ ಇಂಡೋ ಪೆಸಿಫಿಕ್ ರೀಜನ್ನಲ್ಲಿ ತೊಂದರೆ ಆಗುತ್ತೆ. ಹೇಗೆ ಇಂಡೋ ಪೆಸಿಫಿಕ್ ರೀಜನಲ್ಲಿ ತೊಂದರೆ ಆಗುತ್ತೆ ಅಂದರೆ, ಇಂಡೋ ಪೆಸಿಫಿಕ್ ರೀಜನಲ್ಲಿ ಉತ್ಪಾದನೆ ಆಗ್ತಕ್ಕಂಥ, ಮರು ಉತ್ಪಾದನೆ ಆಗ್ತಕ್ಕಂಥ ವಸ್ತುಗಳೆಲ್ಲವೂ ಚೀನಾದಿಂದ ತರಿಸ್ಕೊಳ್ತಕ್ಕಂಥ ವಸ್ತುಗಳು. ಉದಾಹರಣೆಗೆ ಚೀನಾ ಆಂತರಿಕವಾಗಿ ಕುದಿಯುತ್ತಿದೆ, ಅದಕ್ಕೆ ಮತ್ಸರವಿದೆ. ಆಗಿದ್ರೆ ಚೀನಾ ಹೊರಗೆ ಎಲ್ಲೂ ಅದನ್ನು ತೋರಿಸ್ತಾ ಇಲ್ಲ. ಹೇಗಾದರೂ ಮಾಡಿ ತಮ್ಮ ವಸ್ತುಗಳನ್ನು ಮಾರಾಟ ಮಾಡುವ ದೊಡ್ಡ ಮಾರುಕಟ್ಟೆಯನ್ನು ಹುಡುಕಬೇಕು ಅನ್ನೋ ಹಪಹಪಿಯಲ್ಲಿ ಚೀನಾ ಇದೆ. ಇತ್ತೀಚೆಗೆ ಯು ಎಸ್ನ ಕಾಮರ್ಸ್ ಡಿಪಾರ್ಟ್ಮೆಂಟ್ದವರು ಸೌತ್ ಈಸ್ಟ್ ಏಷ್ಯಾದಲ್ಲಿರ್ತಕ್ಕಂತಹ ದೇಶಗಳಾದ ವಿಯೆಟ್ನಾಂ, ಕಾಂಬೋಡಿಯಾ, ಥೈಲ್ಯಾಂಡ್ ಮತ್ತು ಮಲೇಷ್ಯಾಗಳಿಗೆ ಚೀನಾಗಿಂತಲೂ ಅತ್ಯಧಿಕ ಟ್ಯಾರಿಫ್ ಮಾಡಿದರು. ಕಾರಣ ಏನಂದರೆ ಈ ದೇಶಗಳು ಅಂದರೆ ವಿಯೆಟ್ನಾಂ, ಕಾಂಬೋಡಿಯಾ, ಥೈಲ್ಯಾಂಡ್, ಮಲೇಷ್ಯಾ ಈ ಎಲ್ಲ ದೇಶಗಳು ಚೀನಾದಿಂದ ವಸ್ತುಗಳನ್ನು ತರಿಸಿಕೊಂಡು ರೀಪ್ಯಾಕೇಜ್ ಮಾಡಿ ಜಗತ್ತಿಗೆ ಮಾರ್ತವೆ ಅನ್ನೋ ಕಾರಣಕ್ಕಾಗಿ. ಉದಾಹರಣೆಗೆ ಸೋಲಾರ್ ಪೆನಲ್ಗಳನ್ನು ಅವ್ರು ಮಾರ್ತಿದ್ರು. ಆ ಸೋಲಾರ್ ಸೋಲಾರ್ ಪೆನಲ್ಗಳ ಮೇಲೆ ಸರಿಸುಮಾರು ಮೂರು ಸಾವಿರ ಪರ್ಸೆಂಟ್, ಎರಡೂವರೆ ಸಾವಿರ ಪರ್ಸೆಂಟ್ನಷ್ಟು ಟ್ಯಾರಿಫನ್ನು ಅಮೆರಿಕ ಹೆಚ್ಚು ಮಾಡಿದೆ. ಅದಕ್ಕಾಗಿ ಆ ದೇಶಗಳು ಹೀಗಾಗಿದೆ, ನಮ್ಮ ವ್ಯಾಪಾರ ಕೆಡುತ್ತೆ ಅಂತೇಳಿ ಚೀನಾದ ವಸ್ತುಗಳನ್ನೇ ಅವುಗಳು ಬ್ಯಾನ್ ಮಾಡಿಬಿಟ್ಟಿವೆ. ಚೀನಾದ ವಸ್ತುಗಳನ್ನು ಅವು ಈಗ ತರಿಸಿಕೊಳ್ತಾ ಇಲ್ಲ. ಅದು ಚೀನಾದ ವಸ್ತುಗಳನ್ನು ಅದರ ನೆರೆ ದೇಶಗಳು ಬ್ಯಾನ್ ಮಾಡಿವೆ. ಅದಕ್ಕೆ ಈ ದೇಶಗಳು ಬ್ಯಾನ್ ಮಾಡಿದ್ದರ ಕಾರಣ ಕ್ಸಿ ಜಿನ್ಪಿಂಗ್ ಈಗ ಸೌತ್ ಈಸ್ಟ್ ಏಷ್ಯಾದ ಕಡೆ ಹೆಚ್ಚು ಪ್ರವಾಸ ಮಾಡಿ ಮತ್ತೆ ಮನವೊಲಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಚೀನಾ ಆಂತರಿಕ ಪ್ರೆಷರ್ನಲ್ಲಿದೆ, ಆಂತರಿಕ ಒತ್ತಡದಲ್ಲಿ ಚೀನಾ ಇದೆ. ಅದಕ್ಕಾಗಿ ಯಾರೇ ಯು ಎಸ್ನಿಂದ ಭಾರತಕ್ಕೆ ಭೇಟಿ ಕೊಟ್ಟರು, ನೀವು ಹಿಂದೆ ಗಮನಿಸಬೇಕು, ಯಾರೇ ಅಮೆರಿಕದಿಂದ ಭಾರತಕ್ಕೆ ಭೇಟಿ ಕೊಟ್ಟರು ಭಾರತದ ನಂತರ ಪಾಕಿಸ್ತಾನಕ್ಕೆ ಮತ್ತೆ ಭೇಟಿ ಕೊಡ್ತಾರೆ. ಅದು ಎರಡು ವಿಚಾರಗಳನ್ನು ನಾವಿಲ್ಲಿ ಗಮನಿಸಬೇಕು. ಅಜೆಂಡಾ ಏನಾದರೂ ಪ್ರಾದೇಶಿಕ ಭದ್ರತೆ, ಭಯೋತ್ಪಾದನೆ ನಿಗ್ರಹದ ವಿಚಾರಗಳಿದ್ದರೆ ಅವರು ಭಾರತ ಮತ್ತು ಪಾಕಿಸ್ತಾನ ಎರಡಕ್ಕೂ ಭೇಟಿ ಕೊಡ್ತಾರೆ. ಅಜೆಂಡಾ ಏನಾದರೂ ಆರ್ಥಿಕ ಒಪ್ಪಂದಗಳು, ಮಿಲಿಟರಿ ಕಾರ್ಯಾಚರಣೆಗಳು, ಇಂಡೋ ಪೆಸಿಫಿಕ್ ವಿಚಾರಗಳಿದ್ದರೆ ಕೇವಲ ಭಾರತಕ್ಕೆ ಮಾತ್ರ ಅಮೆರಿಕದವರು ಭೇಟಿ ಕೊಡ್ತಾರೆ. ಈ ವಿಚಾರಗಳು ಈ ವಿಚಾರಗಳಲ್ಲಿ ಪಾಕಿಸ್ತಾನ ಭಾಗಿ ಆಗೋದಿಲ್ಲ. ಅಂದರೆ ಆರ್ಥಿಕ ಒಪ್ಪಂದಗಳು ಅಲ್ಲಿ ಏನಿದೆ, ಆರ್ಥಿಕ ಒಪ್ಪಂದಗಳು ಮಾಡ್ಕೊಳ್ಳೋಕ್ಕೆ ಮಿಲಿಟರಿ ಕಾರ್ಯಾಚರಣೆ ಯಾವ ಮಿಲಿಟರಿಯಲ್ಲಿ ಮುಂದುವರೆದಿದೆ, ಇಂಡೋ ಪೆಸಿಫಿಕ್ ವಿಚಾರ ಅವರಿಗೆ ಸಂಬಂಧಪಟ್ಟಿದೆ ಅಲ್ಲ. ಅದಕ್ಕಾಗಿ ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟಿದ್ದರೆ ಅವರು ಕೇವಲ ಭಾರತಕ್ಕೆ ಮಾತ್ರ ಬಂದು ಹೋಗ್ತಾರೆ. ಪ್ರಸ್ತುತ ರಾಜಕೀಯ ವಾತಾವರಣ ಮತ್ತು ಕಾರ್ಯತಂತ್ರ ಪಾಕಿಸ್ತಾನದ ಸ್ಥಾನಿಕ ದೃಷ್ಟಿಯಿಂದ ಯು ಎಸ್ಗೆ ಅಪ್ರಸ್ತುತ. ಯು ಎಸ್ಗೆ ಅಲ್ಲ, ಆ ದೇಶ ತನ್ನ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಬೇಕಾಗಿಲ್ಲದಂಥ ದೇಶ. ಅಂಥ ದೇಶ ಹೇಗೆ ಯು ಎಸ್ಗೆ ಹೆಲ್ಪ್ ಆಗುತ್ತೆ, ಬೇಕಾಗುತ್ತೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕು. ಅದು ಬೇಕಂತಲೇ ಅಮೇರಿಕಾದ ಗಮನವನ್ನು ಸೆಳೆಯುವುದಕ್ಕಾಗಿ ಏನೇನೋ ಮಾಡ್ತಾ ಇರುತ್ತೆ. ಆದರೆ ಭಾರತ ಮತ್ತು ಅಮೇರಿಕಾದ ಬಲಿಷ್ಠ ಸಂಬಂಧ ಪಾಕಿಸ್ತಾನಕ್ಕೂ ಕೂಡ ನುಂಗಲಾರದ ತುತ್ತು. ನಾವಿದನ್ನು ನೆನಪಿಸ್ಕೋಬೇಕು. ಭಾರತ ಮತ್ತು ಅಮೇರಿಕಾದ ಬಲಿಷ್ಠ ಸಂಬಂಧ ಪಾಕಿಸ್ತಾನಕ್ಕೂ ಕೂಡ ನುಂಗಲಾರದ ತುತ್ತು. ಬಾಂಗ್ಲಾದೇಶ ಕೂಡ ನೋಡಿ, ಈಗ ಚೀನಾದ ಕಡೆ ಅವರು ಕೂಡ ವಾಲ್ತಾ ಇದ್ದಾರೆ, ಹೊರಡಿದ್ದಾರೆ, ಪೂರ್ತಿ ವಾಲ್ಬಿಟ್ಟಿದ್ದಾರೆ. ಬಾಂಗ್ಲಾ ಬಾಂಗ್ಲಾದಲ್ಲಿ ಚೀನಾ ಹಣ ತೊಡಗಿಸ್ತಾ ಇದೆ, ಹಲವಾರು ಯೋಜನೆಗಳಿಗೆ ಹಣ ತೊಡಗಿಸ್ತಾ ಇದೆ. ಉದಾಹರಣೆಗೆ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಮೋಂಗ್ಲಾ ಬಂದರನ್ನು ಚೀನಾ ಅಭಿವೃದ್ಧಿ ಮಾಡ್ತಾ ಇದೆ ಮತ್ತು ಬಾಂಗ್ಲಾದೇಶದಲ್ಲಿ ಚೀನಾದವರು ಸಾಕಷ್ಟು ಹಣವನ್ನು ತೊಡಗಿಸ್ತಾ ಇದ್ದಾರೆ. ಅದಕ್ಕೆ ಸಮೀಪದಲ್ಲಿರ್ತಕ್ಕಂಥ ಭಾರತದ ಚಿಕನ್ ನೆಕ್ ಕಾರಿಡಾರ್ ಅಸ್ಸಾಂ ಹತ್ರ ಬರುತ್ತೆ, ಅಥವಾ ಸಿಲಿಗುರಿ ಕಾರಿಡಾರ್ ಅಂತ ಕರೀತಾರೆ. ಈ ಕಾರಿಡಾರ್ನಲ್ಲಿ ಇತ್ತೀಚೆಗೆ ಭಾರತ ಒಂದು ದೊಡ್ಡ ಕೆಲಸ ಮಾಡಿದೆ. ಏನು ಮಾಡಿದೆ ಅಂದರೆ, ಬಹು ಆಯಾಮದ ವಾಯು ಭದ್ರತೆಗಾಗಿ ಭಾರತ ಅಲ್ಲಿ ಒಂದು ಹಲವಾರು ರೀತಿಯ ವಾಯು ಸೇನೆಗೆ ಸಂಬಂಧಪಟ್ಟಂಥ ನೆಲೆಗಳನ್ನು ನಿರ್ಮಾಣ ಮಾಡಿದೆ. ಉದಾಹರಣೆಗೆ ಎಸ್ ಫೋರ್ ಹಂಡ್ರೆಡ್, ಬ್ರಹ್ಮೋಸ್ ಮತ್ತು ರಫೇಲ್ ಸ್ಕ್ವಾಡ್ರನ್ ಅಂತ ಯುದ್ಧ ವಿಮಾನಗಳನ್ನು ಅಲ್ಲಿ ಇರಿಸಿದೆ. ಚೀನಾ ಪಾಕಿಸ್ತಾನದ ಬಾಹ್ಯಾಕಾಶ ಯಾನಿಗಳಿಗೆ ಹಾರಲಿಕ್ಕೆ ಮೊನ್ನೆ ಅವಕಾಶ ಮಾಡಿಕೊಟ್ಟಿದೆ. ನೋಡಿ, ನಾವು ಅಲ್ಲಿ ಬಾಹ್ಯಾಕಾಶದ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಮುಂದುವರೆದರೆ ಚೀನಾ ಬ ಪಾಕಿಸ್ತಾನದ ಬಾಹ್ಯಾಕಾಶ ಯಾನಿಗಳಿಗೆ ಆಕಾಶದಲ್ಲಿ ಹಾರಲಿಕ್ಕೆ ಅವಕಾಶವನ್ನು ಮೊನ್ನೆ ಮಾಡಿಕೊಟ್ಟಿದೆ. ಇದನ್ನು ನೀವು ಗಮನಿಸಬೇಕು. ಚೀನಾ ಮತ್ತು ಪಾಕಿಸ್ತಾನ, ಚೀನಾ ಮತ್ತು ಬಾಂಗ್ಲಾದೇಶಗಳ ನಡುವಿನ ಸಹಕಾರವನ್ನು ನಾವು ಗಮನಿಸಬೇಕು. ಯಾವಾಗಲೂ ಚೀನಾ ಮತ್ತು ಪಾಕಿಸ್ತಾನ, ಚೀನಾ ಮತ್ತು ಬಾಂಗ್ಲಾದೇಶದ ನಡುವಿನ ಸಹಕಾರವನ್ನು ಗಮನಿಸಿ. ಏಕೆ ಇಷ್ಟು ಸಹಕಾರ ಮಾಡ್ತಾ ಇದೆ? ಚೀನಾದ ಉದ್ದೇಶ ಯುದ್ಧವಲ್ಲ, ಭಾರತಕ್ಕೆ ಒಳಗೊಳಗೆ ವಿನಾಶ ಮಾಡುವುದು ಮತ್ತು ತಲೆ ಕೆಡಿಸುವುದು, ಇದರ ಅಟೆನ್ಷನ್ ಕೆಡಿಸುವುದು, ಇದು ಆರ್ಥಿಕವಾಗಿ ಮುಂದುವರಿಯುವುದನ್ನು ಬಿಟ್ಟು ಭದ್ರತೆ ಕಡೆಗೆ ಲಕ್ಷ್ಯ ಕೊಡುವಂತೆ ಮಾಡುವುದು, ವಿಚಲಿತರನ್ನಾಗಿ ಮಾಡುವುದು, ಇವೆಲ್ಲವೂ ಚೀನಾದ ಉದ್ದೇಶ. ಉತ್ತರದಲ್ಲಿ ನೋಡಿ ಏನಿದೆ, ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶ ಇದೆ, ಟೆನ್ಷನ್ ಕೊಡ್ತಕ್ಕಂಥ ಏರಿಯಾಗಳು ಭಾರತಕ್ಕೆ. ಪಶ್ಚಿಮದಲ್ಲಿ ಪಾಕಿಸ್ತಾನ, ಪೂರ್ವದಲ್ಲಿ ಬಾಂಗ್ಲಾ ಮತ್ತು ಬಂಗಾಳ ಕೊಲ್ಲಿ. ಇದು ಭೌಗೋಳಿಕ ರಾಜಕೀಯದ ಅಂದರೆ ಜಿಯೋ ಪಾಲಿಟಿಕ್ಸ್ನ ಆಟದ ವೃತ್ತವಾಗಿದೆ. ಇದನ್ನು ಈಗ ಹೇಳಿದ್ನಲ್ಲ, ಉತ್ತರ, ಪಶ್ಚಿಮ, ಪೂರ್ವದಲ್ಲಿ ಜಿಯೋ ಪಾಲಿಟಿಕ್ಸ್ನ ಒಂದು ವೃತ್ತವನ್ನು ಚೀನಾ ನಿರ್ಮಾಣ ಮಾಡಿದೆ. ಈಗ ಯು ಎಸ್ನವರು ಅಂದರೆ ಅಮೆರಿಕದವರು ಎರಡು ನೂರ ನಲವತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದರ ಪರಿಣಾಮವಾಗಿ ಚೀನಾದಿಂದ ಚೀನಾದಲ್ಲಿರ್ತಕ್ಕಂಥ ಹಲವಾರು ಕಂಪನಿಗಳು ಕಾಲ್ಕಿತ್ತಾ ಇವೆ, ಭಾರತದ ಕಡೆಗೆ ಮತ್ತು ಇತರ ದೇಶಗಳ ಕಡೆಗೆ ಹೊರಟಿವೆ. ಚೀನಾಕ್ಕೆ ದೊಡ್ಡ ಭಯ ಸ್ಟಾರ್ಟ್ ಆಗಿದೆ. ಎಲ್ಲಿ ಭಾರತ ಜಗತ್ತಿನ ಅತಿದೊಡ್ಡ ಉತ್ಪಾದನಾ ಕೇಂದ್ರವಾಗಿ ಮಾರ್ಪಾಡಾಗುತ್ತೋ ಇದನ್ನು ತಡೆಯುವುದು ಹೇಗೆ ಎನ್ನುವುದು ಚೀನಾದ ಚಿಂತೆ. ಚೀನಾ ನಮ್ಮ ನೆರೆ ದೇಶಗಳ ಮೊರೆ ಹೋಗಿದೆ ಮತ್ತು ನೆರೆ ದೇಶಗಳಿಗೆಲ್ಲ ಸಹಾಯ ಹಸ್ತ ಚಾಚ್ತಾ ಇದೆ. ಎಲ್ಲಿ ಯು ಎಸ್ ಭಾರತಕ್ಕೆ ಆಧಾರವಾಗಿ ನಿಲ್ಲುತ್ತೋ, ಅಂದರೆ ಅಮೆರಿಕ ಅಮೆರಿಕದಿಂದ ಮಾರುಕಟ್ಟೆ ಚೀನಾ ಕಳೆದುಕೊಂಡಿದೆ, ಆ ಮಾರುಕಟ್ಟೆ ಎಲ್ಲಿ ಭಾರತ ಗ್ರ್ಯಾಬ್ ಮಾಡಿ ಜಾಗತಿಕ ದೊಡ್ಡ ಉತ್ಪಾದಕ ದೇಶವಾಗಿ ನಿರ್ಮಾಣವಾಗುತ್ತೋ ಅನ್ನೋದು ಚೀನಾದ ಭಯ. ಇನ್ನು ಹದಿನೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪಾಕಿಸ್ತಾನದ ಆರ್ಮಿಯ ಚೀಫ್ ಅಸೀಂ ಮುನೀರ್ ವಿವಾದಾತ್ಮಕ ಹೇಳಿಕೆಯೊಂದನ್ನು ಕೊಟ್ಟ. ಏನದು ವಿವಾದಾತ್ಮಕ ಹೇಳಿಕೆ? ಪಾಕಿಸ್ತಾನಿಗಳಿಗೆ ಒಂದು ಹೇಳಿಕೆ ಕೊಡ್ತಾನೆ, ಹಿಂದೂಗಳು ಮತ್ತು ಮುಸಲ್ಮಾನರ ವ್ಯತ್ಯಾಸವನ್ನು ನಿಮ್ಮ ಮಕ್ಕಳಿಗೆ ನೀವು ಕಲಿಸಿ ಮತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ನಿರ್ಮಾಣವಾದ ರೀತಿಯನ್ನು, ಕಾರಣವನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿ ಅಂತ. ಇದೊಂದು ಕಾರಣ ಮುನ್ಸೂಚನೆಯಾಗಿ ನಮಗೆ ನಿಲ್ಲುತ್ತೆ ಈ ಪೆಹಲ್ಗಾಮ್ ದಾಳಿಗೆ. ಈತನ ಪ್ರೇರಣಾದಾಯಕ ಮಾತಿನಿಂದ ಭಯೋತ್ಪಾದಕ ಯುವಕರು, ಭಯೋತ್ಪಾದನೆಗೆ ಪ್ರೇರಿತರಾಗಿರ್ತಕ್ಕಂಥ ಕೆಟ್ಟ ಹೀನ ಮನಸ್ಥಿತಿಯ ಯುವಕರಿದ್ದಾರಲ್ಲ, ಅವರು ಈ ಮಾತಿನಿಂದ ಪ್ರೇರಿತಗೊಂಡು ಈ ಕೃತ್ಯವನ್ನು ಎಸಗುವುದಕ್ಕೆ ರೆಡಿಯಾದರು ಅನ್ನೋದನ್ನು ನಾವು ನೆನಪಿಡಬೇಕು. ಇಲ್ಲಿಯವರೆಗೂ ಸಂಪೂರ್ಣವಾಗಿ ತಿಳಿಯಿತು ಅನ್ಕೋತೀನಿ. ಮುಂದೆ ಬಹಳ ವರ್ಷಗಳ ಕಾಲ, ಇತ್ತೀಚೆಗೆ ಬಹಳ ವರ್ಷಗಳ ಕಾಲ ಪಾಕಿಸ್ತಾನ ಸೈಲೆಂಟ್ ಆಗಿದೆ. ಅದು ಸೈಲೆಂಟ್ ಆಗಿ ಇರಲೇಬೇಕು ಕೂಡ. ಯಾಕೆ ಈ ಸಡನ್ ಅಟ್ಯಾಕ್ ಮಾಡ್ತು, ಅದಕ್ಕೆ ಇಷ್ಟು ಶಕ್ತಿ ಸಾಮರ್ಥ್ಯ ಎಲ್ಲಿಂದ ಬಂತು ಅನ್ನೋದನ್ನು ನಾವು ಗಮನಿಸಲಿಕ್ಕೆ ಹಲವಾರು ವಿಧದ ಕಾರ್ಯತಂತ್ರಗಳನ್ನು ಮತ್ತು ರಾಜಕೀಯ ವಿಚಾರಗಳನ್ನು ಮತ್ತು ಮನೋವೈಜ್ಞಾನಿಕ ಕಾರಣಗಳನ್ನು ವಿಶ್ಲೇಷಿಸುವಂಥ ಆಯಾಮ ನೋಡಬೇಕು. ನಾನು ಒಂದು ನಾಲ್ಕೈದು ಆಯಾಮಗಳನ್ನು ನಿಮ್ಮ ಮುಂದಿಡ್ತೀನಿ. ಅದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ದಾಳಿ ಮಾಡಲಿಕ್ಕೆ ಒಂದೇ ಆಯಾಮವಾಗಿ ನಾವು ಚುನಾವಣೆಯ ಮುಂದೆ ವಿನಾಶ ಮಾಡುವುದು ಅಂತ ಅನ್ಕೊಳ್ಳೋಣ. ಭಾರತದಲ್ಲಿ ಯಾವುದಾದ್ರೂ ದೊಡ್ಡ ಚುನಾವಣೆ ಇದೆ, ಆ ಚುನಾವಣೆಯನ್ನು ವಿನ ವಿನಾಶ ಮಾಡಬೇಕು ಅಥವಾ ಓಟ್ ಹಾಕುವವರ ಮನೋಭಾವನೆಯನ್ನು ಕೆರಳಿಸಬೇಕು, ಸರ್ಕಾರದ ಗಮನವನ್ನು ಡೈವರ್ಟ್ ಮಾಡಬೇಕು, ಆರ್ಥಿಕತೆಯಿಂದ ಭದ್ರತೆ ಕಡೆಗೆ ಹೊರಳಿಸಬೇಕು, ಈ ರೀತಿಯ ವಿಚಾರಗಳು ಇದೆಯಾ ಈ ದಾಳಿಗೆ? ಇಲ್ಲ, ಭಾರತದಲ್ಲಿ ಯಾವುದೇ ರೀತಿಯ ದೊಡ್ಡ ಪ್ರಮಾಣದ ಚುನಾವಣೆ ಇಲ್ಲ ಮತ್ತು ಈ ದಾಳಿ ಆ ಕಾರಣಕ್ಕಾಗಿಲ್ಲ. ಒಂದನೇ ಆಯಾಮ ಇದು ಫೇಲ್. ಓಕೆ, ಇನ್ನೊಂದು ಆಯಾಮ ನೋಡೋಣ. ಪಾಕಿಸ್ತಾನದ ಸೇನೆಯ ಮೇಲೆ ಆಂತರಿಕ ಒತ್ತಡ ಇದೆ. ಹೌದು, ಪಾಕಿಸ್ತಾನಿ ಸೇನೆಯ ಮೇಲೆ ಆ ಆ ದೇಶದ ಸೇನೆಯನ್ನು ಆ ದೇಶದ ಜನರೇ ಒಪ್ಪುವುದಿಲ್ಲ ಮತ್ತು ಮೆಚ್ಚುವುದಿಲ್ಲ. ಇತ್ತೀಚೆಗೆ ಇಮ್ರಾನ್ ಖಾನ್ ರವರ ರಾಜೀನಾಮೆಯೊಂದಿಗೆ ಈ ಸೇನೆ ಈ ಸೇನೆಗೆ ಅಲ್ಲಿಯ ಜನರೇ ಬೈತಾರೆ. ಈ ದಾಳಿ ಜನರಿಗೆ ಖುಷಿಪಡಿಸಲು ಆಗಿದೆ ಅಂದರೆ ಇಲ್ಲ, ಈ ದಾಳಿ ಆ ಜನರನ್ನು ಖುಷಿಪಡಿಸೋಕ್ಕಾಗಿದೆ ಅಂತ ನಾವು ಅನ್ಕೊಳ್ಳೋದಾದ್ರೆ ತಪ್ಪು. ಅದು ಕೂಡ ಒಂದು ಅಸಂಬದ್ಧ ಕಾರಣ ಆಯಿತು. ಪಾಕಿಸ್ತಾನ ಒಂದು ಪೂರ್ಣ ಯುದ್ಧ ಮಾಡುವಷ್ಟು ಸಬಲವಾದ ದೇಶವೂ ಕೂಡ ಅಲ್ಲ. ಭಾರತದೊಂದಿಗೆ ಒಂದು ಪೂರ್ಣ ಪ್ರಮಾಣದ ಯುದ್ಧವನ್ನು ಮಾಡಲಿಕ್ಕೆ ನಿರ್ಧಾರ ಮಾಡಿ ರಣರಂಗಕ್ಕೆ ಬರಲಿಕ್ಕೆ ಸಬಲವಾದ ದೇಶವಾ ಅಂತ ನಾವು ವಿಚಾರ ಮಾಡಿದರೆ ಅದೊಂದು ಪೂರ್ಣವಾಗಿ ಯುದ್ಧ ಮಾಡಲಿಕ್ಕೆ ಸಮರ್ಥ ದೇಶ ಅಲ್ಲವೇ ಅಲ್ಲ. ಆದರೆ ಅದು ಯುದ್ಧ ಮಾಡಬಹುದು. ಹೇಗೆ ಮಾಡುತ್ತೆ ಅಂದರೆ ಅದಕ್ಕೆ ಯಾರಾದರೂ ಫಂಡ್ ಕೊಡ್ತಿದ್ರೆ ಅಥವಾ ಯಾರಾದರೂ ಯಾರಾದರೂ ಅದಕ್ಕೆ ಸಹಾಯ ಇದ್ದರೆ ಅದು ಸ್ವಲ್ಪ ಹಾರಾಡುತ್ತೆ ಅಷ್ಟೇ. ಇದು ನಿಮಗೆ ನೆನಪಿರಲಿ, ಇದನ್ನು ನಾನು ಕೊನೆಗೆ ಹೇಳ್ತೇನೆ. ಇನ್ನೊಂದು ಆಯಾಮ ನೋಡಬೇಕಾದ್ರೆ ಭಾರತ, ಯು ಎಸ್, ಇಸ್ರೇಲ್ ಮತ್ತು ಮಿಡಲ್ ಈಸ್ಟ್ ಈ ಎಲ್ಲ ದೇಶಗಳಲ್ಲಿ ಭಾರತ ತನ್ನದೇ ಆದ ಛಾಪನ್ನು ಮೂಡಿಸ್ತಾ ಇದೆ. ಭಾರತ, ಯು ಎಸ್, ಇಸ್ರೇಲ್ ಮತ್ತು ಮಿಡಲ್ ಈಸ್ಟ್ಗಳಲ್ಲಿ ಉತ್ತಮ ಬಾಂಧವ್ಯವನ್ನು ಹೊಂದ್ತಾ ಇದೆ. ಈ ಉತ್ತಮ ಬಾಂಧವ್ಯ ಹೊಂದುವುದರಿಂದ ಅಲ್ಲಿರುವ ದೇಶಗಳ ಜನರು ನಮ್ಮ ದೇಶದಲ್ಲಿ ಹಲವಾರು ಸಾವಿರ ಸಾವಿರಾರು ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ದೇಶದ ಇಮೇಜ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಡಿಸುವ ವಿಚಾರ ಈ ದಾಳಿಗೆ ಇರಬಹುದಾ? ಇದ್ರೂ ಇರಬಹುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುತ್ತಿರತಕ್ಕಂಥ ಭಾರತದ ಒಂದು ಇಮೇಜನ್ನು ಕೆಡಿಸುವ ಒಂದು ಉದ್ದೇಶವೂ ಕೂಡ ಈ ದಾಳಿಗೆ ಇರಬಹುದು. ಅಂದರೆ ಇದನ್ನು ಕೂಡ ಒಂದು ಸ್ವಲ್ಪ ಪರ್ಸೆಂಟ್ ಒಪ್ಪುವಂಥ ಒಂದು ಕಾರಣ ಅನ್ಕೋಬಹುದು. ಇನ್ನು ಆಯಾಮದಲ್ಲಿ ನಾವು ಟೂರಿಸ್ಟ್ ಇಮೇಜನ್ನು ಕೆಡಿಸಬೇಕು ಅಂತ ಮಾಡಿದ್ದಾರೆ ಭಾರತದ್ದು ಅಂತ ಅನ್ಕೋತೀವಿ. ಹೌದು, ಟೂರಿಸ್ಟ್ ಇಮೇಜ್ ಕೆಡಿಸೋದು ಯಾವ ರೀತಿ ಇರ್ಬೋದು ಅಂದರೆ, ಈ ಪ್ರದೇಶದಲ್ಲಿ ದಾಳಿ ಆಗಿದೆ ಅಂದರೆ ಬೇರೆ ಪ್ರದೇಶದಲ್ಲಿ ಆಗಬಹುದು ದಾಳಿ ಅಂತೇಳಿ ಟೂರಿಸ್ಟ್ಗಳು ಭಾರತಕ್ಕೆ ಬರೋದು ಬಿಡ್ತಾರಾ ಅಂತ ಅನ್ಕೊಂಡ್ರೆ ಇದು ಒಂದು ಸೂಕ್ತ ಕಾರಣ ಅಲ್ಲ. ನಾಲ್ಕನೇ ಆಯಾಮ ಸೂಕ್ತ ಕಾರಣ ಅಲ್ಲ. ಯಾಕೆಂದರೆ ಒಂದು ದಾಳಿ ಆಗಿದೆ ಅಂತೇಳಿ ಇಡೀ ಟೂರಿ ಟೂರಿಂಗ್ ಇಂಡಸ್ಟ್ರಿ ನಮ್ಮನ್ನು ಬಿದ್ದೋಗಲ್ಲ, ನಡೆಯುತ್ತೆ. ಓಕೆ, ಇನ್ನೊಂದು ಇಲ್ಲಿ ಬರ್ತಕ್ಕಂಥ ಒಳ ವಿಚಾರ ಏನಂದರೆ, ಆ ದಾಳಿ ನಡೆದ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ದಾಳಿಯಲ್ಲಿ ಟೂರಿಸ್ಟ್ ವಿಚಾರ ಇದೆ ಅಂದರೂ ಕೂಡ ಅಲ್ಲಿಯ ಲೋಕಲ್ ಟೂರಿಸ್ಟ್ ಗೈಡ್ ಕೂಡ ಅವರಿಗೆ ಸಹಾಯ ಮಾಡಿದ್ದು ಕೂಡ ಒಂದು ಸತ್ಯ. ಅದರಿಂದಲೇ ಅವರಿಷ್ಟು ಭಯ ಭಯವಿಲ್ಲದೆ ದಾಳಿ ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ಇನ್ನು ಕೊನೆಯ ಆಯಾಮ ಏನಂದರೆ, ಪಾಕಿಸ್ತಾನ ಯಾವಾಗಲೂ ಅದೇ ಹೇಳುತ್ತೆ, ಯಾವುದೇ ಇಂಥ ದಾಳಿಗಳಾದಾಗ ಮೊಟ್ಟ ಮೊದಲಿಗೆ ಅದು ಹೇಳೋದು ಈ ದಾಳಿಯನ್ನು ನಾವೇ ಮಾಡಿದ್ವಿ ಅಂತ ಅದು ಹೊಣೆ ಹೊತ್ಕೊಳ್ಳಲ್ಲ. ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಮಾಡಿಸಿದ್ದು ಮತ್ತು ಮಾಡಿಸಿದ್ದು ಅಥವಾ ಮಾಡಿದ್ದು ಅವರಿಗೆ ಇರ್ತಾರೆ ಅನ್ನೋದು ನಮಗೂ ಗೊತ್ತಿರೋ ವಿಚಾರ. ಇದು ಪೂರ್ವ ನಿರ್ಧಾರಿತ ವಿಚಾರ. ಪೂರ್ಣ ಯಾಕೆ ಹಾಗೆ ಹೊತ್ಕೊಳ್ಳಲ್ಲ ಅದು ದಾಳಿ ನಾವೇ ಮಾಡಿದ್ದೀವಿ ಅಂತಂದರೆ, ಒಂದು ಪೂರ್ಣ ಯುದ್ಧ ಭಾರತ ಮಾಡಿದರೆ ನಾವು ಉಳಿಯಲ್ಲ ಅನ್ನುವ ಅಂಜಿಕೆ ಪಾಪಿ ಪಾಕಿಸ್ತಾನಕ್ಕೆ ಯಾವತ್ತೂ ಇದೆ. ಸಮಸ್ಯೆಯನ್ನು ಹೊತ್ತಿಕೊಳ್ಳುವಷ್ಟು ಹೊಣೆಗಾರಿಕೆ ಅದಕ್ಕೆ ಯಾವತ್ತೂ ಇಲ್ಲ.
ಅಲ್ಲಿಯ ಸೇನಾ ಮಂತ್ರಿ ಈ ಅಭಿಪ್ರಾಯವನ್ನು ಇತ್ತೀಚೆಗೆ ತಿರಸ್ಕರಿಸಿದರು. ಇದಕ್ಕೂ ಈ ದಾಳಿಗೂ ಮತ್ತು ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ ಅಂತ ಆತ ಹೇಳಿಬಿಟ್ಟ. ಅದಕ್ಕೆ ಭಾರತ ಅದಕ್ಕೆ ಪ್ರತಿರೂಪವಾಗಿ, ಆ ದಾಳಿಗೆ ಪ್ರತಿರೂಪವಾಗಿ ಏನು ಮಾಡ್ತು ಅಂದರೆ ಸಿಂಧೂ ನದಿ ಒಪ್ಪಂದವನ್ನು ರದ್ದು ಮಾಡ್ತು ಅಥವಾ ಅಮಾನತ್ನಲ್ಲಿ ಇಟ್ಟಿದೆ. ಅದಕ್ಕೆ ಅವರು ಕತೆ ಕಟ್ಟುತ್ತಿರುವುದು ಏನು ಅಂದರೆ, ನೀರು ತಡೆ ಹಿಡಿ ಹಿಡಿದರೆ ಅದೊಂದು ಯುದ್ಧದ ಮುನ್ಸೂಚನೆ ಅಂತ ಅಡ್ವಾನ್ಸ್ ಆಗಿ ಹೇಳಿದರು. ನೀರು ತಡೆ ಹಿಡಿದರೆ ಅದೊಂದು ಯುದ್ಧದ ಮುನ್ಸೂಚನೆ ಅಂತ ಹೇಳಿದರು. ಆ ರೀತಿ ಭಾರತ ನೀರು ತಡೆ ಹಿಡಿದಿದೆ. ಯಾಕೆ ಹಾಗೆ ಹೇಳಿದರು ಅಂದರೆ, ಭಾರತ ನೀರು ತಡೆ ಹಿಡಿದಿದೆ, ಇದು ಅವರು ಜಗತ್ತಿನ ಮುಂದೆ ಹೋಗಿ ಅತ್ತು ಕರೆದು ತಮ್ಮ ನಾಟಕವನ್ನು ತೋರಿಸ್ಕೊಳ್ಳಿಕ್ಕೆ ದಾರಿ, ಒಂದು ಅವಕಾಶ. ಭಾರತೀಯರು ನಮಗೆ ಹೀಗೆ ಮಾಡಿದರು, ನೀರು ತಡೆ ಹಿಡಿದರು, ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋಕ್ಕೆ. ಈಗ ನಿಮಗೆ ಆಟ ತಿಳಿತಾ ಇದೆ. ಹಾಗೆ ನೋಡಿದರೆ ಭಾರತ ನೇರವಾಗಿ ದಾಳ ದಾಳಿ ಅವರ ಮೇಲೆ ಮಾಡಲೇಬೇಕು. ಈ ದಾಳಿಗೆ ಕಾರಣೀಭೂತರಾದವರನ್ನು ಎಲ್ಲಿ ಬೇಕಾದಲ್ಲಿ ಕೊಲ್ಲಬೇಕು. ಅದು ಸರ್ಕಾರದ ನಿರ್ಧಾರ ಮತ್ತು ಸರ್ಕಾರದ ಲೆಕ್ಕಾಚಾರಗಳು ಮತ್ತು ಕಾರ್ಯತಂತ್ರಕ್ಕೆ ಸಂಬಂಧಪಟ್ಟ ವಿಚಾರ. ಇನ್ನು ಮುಖ್ಯ ಪ್ರಶ್ನೆ ಹಾಗೆ ಉಳಿದುಬಿಡ್ತು, ಏನು? ಹೇಗೆ ಆರ್ಥಿಕವಾಗಿ ನರಳುತ್ತಿರುವ ಒಂದು ಪಾಕಿಸ್ತಾನ, ಪಾಪಿ ಪಾಕಿಸ್ತಾನ ದೇಶ ಭಾರತದ ಮೇಲೆ ದಾಳಿ ಮಾಡುವ ದುಸ್ಸಾಹಸ ಮಾಡಿತು? ಹೇಗೆ ದುಸ್ಸಾಹಸ ಮಾಡಿತು? ಯಾರೋ ಯಾರಾದರೂ ಅದಕ್ಕೆ ಸಹಾಯವಿದೆ, ಯಾರೋ ಒಬ್ಬರು ಅದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಫಂಡಿಂಗ್ ಮಾಡ್ತಾ ಇದ್ದಾರೆ ಅನ್ನೋದಂತೂ ಸತ್ಯ. ಪಾಕಿಸ್ತಾನಿ ಆರ್ಮಿ ಜಗತ್ತಿನ ಎಷ್ಟು ಹೇಸಿ ಆರ್ಮಿ ಅಂದರೆ, ಹಣ ಯಾವ ಕಡೆ ಎಸಿತಾರೋ ಆ ಕಡೆ ಕುಣಿಯುವಂಥ ಆರ್ಮಿ, ಹೇಳುವಂತೆ ಕೆಲಸ ಮಾಡುವ ಆರ್ಮಿ. ಅದಕ್ಕೆ ಹಣ ಎಸೆಯುವ ಜಗತ್ತಿನ ಎರಡೇ ಎರಡು ರಾಷ್ಟ್ರಗಳು ಅಂದರೆ ಒಂದು ಅಮೆರಿಕ, ಇನ್ನೊಂದು ಚೀನಾ. ಟ್ರಂಪ್ ಚೀನಾದ ಟ್ಯಾರಿಫನ್ನು ಹೆಚ್ಚು ಮಾಡಿದ್ದಾನೆ ಎರಡುನೂರ ನಲವತ್ತೈದು ಪರ್ಸೆಂಟ್. ಟ್ರಂಪ್ ಚೀನಾದ ಟ್ಯಾರಿಫನ್ನು ಹೆಚ್ಚು ಮಾಡಿ ಚೀನಾದ ಆರ್ಥಿಕ ವ್ಯವಸ್ಥೆಯನ್ನು ಕೆಡಿಸ್ತಾ ಇದ್ದಾನೆ. ಚೀನಾಕ್ಕೆ ಇದು ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಚೀನಾ ಈ ಒಂದು ಆರ್ಥಿಕ ಟ್ಯಾರಿಫನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ಚೀನಾ ನಮ್ಮೊಂದಿಗೆ ನೇರವಾಗಿ ಆಟ ಆಡದೆ ಈ ರೀತಿ ಆಟ ಆಡ್ತಾ ಇದೆ. ಅದಕ್ಕೆ ಚೀನಾದ ಸಹಾಯದಿಂದ ಪಾಕಿಸ್ತಾನ ಇಂಥ ಕೃತ್ಯ ಮಾಡಿದೆ. ಇಲ್ಲಿ ಅದಕ್ಕೆ ಸಹಾಯ ಮಾಡಿದ ಚೀನಾದೂ ದೊಡ್ಡ ತಪ್ಪು. ಈ ಸಹಾಯ ಮಾಡಿದಂತೆ ನಾಟಕವಾಡುವ ಅಥವಾ ಕುಣಿಯುವ, ತನ್ನದೇ ಆದ ನೈತಿಕತೆ ಇಲ್ಲದ, ಜಗತ್ತಿನ ಭೂಪಟದಲ್ಲಿ ಇರಲು ಯೋಗ್ಯವೇ ಅಲ್ಲದ ಒಂದು ದೇಶ ಪಾಕಿಸ್ತಾನ. ಭಾರತಕ್ಕೆ ಎಂದಿಗೂ ಯಾವತ್ತಿಗೂ ಅದು ಸರಿಸಮಾನ ಅಲ್ಲವೇ ಅಲ್ಲ. ಈ ಒಂದು ಮಾಹಿತಿ ತಮಗೆ ಉತ್ತಮ ಎನಿಸಿದೆ ಅಂದ್ಕೊಂಡು ಈ ಒಂದು ಮಾಹಿತಿಯನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.